ಅವ್ರ ಅಮ್ಮನ ಸೀರೆನೇ ಉಟ್ಕೊಳ್ಳೋ ಋಣ ಇತ್ತು ನಮ್ಮ ಅಮ್ಮಂಗೆ ಇವತ್ತು, ಅವ್ರ ಅಮ್ಮನ ತಿಥಿ ದಿನ. ನೋಡ್ತಾ ನೋಡ್ತಾ ಟೈಮೇ ಹೆಂಗಾಗೋಯ್ತು ಅಂತ ಅಂದ್ರೆ, ನಮ್ಮ ಅಜ್ಜಿ ಇವತ್ತು ತೀರ್ಕೊಂಡು ಆಗ್ಲೇ 12 ದಿನ ಆಗೋಯ್ತು. ಅಯ್ಯೋ, ಎಷ್ಟು ಬೇಗ ಟೈಮ್ ಹೋಗ್ತಾ ಇದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಅಜ್ಜಿದು ತಿಥಿ ಇದೆ. ಆ್ಯಕ್ಚುಲಿ ಪುಣ್ಯ ಕರ್ಮ ತಿಥಿ ಈ ಥರ ಏನೇನೋ ಮಾಡ್ತಾರಂತೆ ನಮ್ಮ ಒಂದು ಬ್ರಾಹ್ಮಿನ್ಸ್ ಕ್ಯಾಟಗರಿಯಲ್ಲಿ. ಸೊ ಒಂದು ಕಡೆ ಛತ್ರದಲ್ಲಿ ಒಂದು ಪೂಜೆ ಮಾಡಿದ್ರು. ಮತ್ತೆ ನಮ್ಮ ಅಜ್ಜಿ ನಮ್ಮ ತೀರ್ಕೊಂಡಿದ್ದು ನಮ್ಮ ದೊಡ್ಡಮ್ಮನ ಮನೇಲಿ ಅಲ್ವಾ, ಸೊ ಅಲ್ಲಿ ಬಂದು ಪುಣ್ಯ ಮಾಡಿದ್ರು. ಅಂದ್ರೆ ಸೂತ್ಕ ಕಳೀತಾ ಇದ್ದಾರೆ, ಒಂದೊಂದನ್ನೇ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಂದ ಇವತ್ತು ನಾವೆಲ್ಲ ಮತ್ತೆ ಛತ್ರಕ್ಕೆ ಹೋಗ್ತಿದೀವಿ. ಈಗ ಆಟೋದಲ್ಲಿ ಹೋಗ್ತಿದೀವಿ. ನಮ್ಮ ಅಪ್ಪ ಹೊರಟಿದ್ದಾರೆ, ನಾನು ಅಮ್ಮ ಹೊರಡ್ತೀವಿ ಈಗ ಆಟೋದಲ್ಲಿ. ಸೊ ಅಲ್ಲಿ ಇವತ್ತು ಅಜ್ಜಿದು ತಿಥಿ ಇದೆ. ಸೊ ಇನ್ನೂ ಒಂಥರ ವಿಯರ್ಡ್ ಫೀಲು, ಏನಪ್ಪ ಏನಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು. But life must go on ಅಲ್ವಾ ಅನ್ನೋದನ್ನು ಯೋಚನೆ ಮಾಡಬೇಕು. ಯಾವುದೋ ಒಂದು ರೂಪದಲ್ಲಿ ನಮ್ಮ ಅಜ್ಜಿ ಹುಟ್ತಾರೆ ಖಂಡಿತವಾಗ್ಲೂ. ನಮ್ಮ ಮನೇಲಿ ಮತ್ತೆ ಬೇಕಾಗುಟ್ಲಿ ಅಂತ ಕೇಳ್ಕೊತೀನಿ ನಾನು. ಯಾಕಂದರೆ ನಮ್ಮ ಆ್ಯಕ್ಚುಲಿ ಅಮ್ಮನಿಗೆ ತುಂಬ ಇಷ್ಟವಾಗಿರೋವಂಥ ಅಜ್ಜಿಗೆ ತುಂಬ ಇಷ್ಟ ನಮ್ಮಮ್ಮ, ಕೊನೆ ಮಗಳು ಅಂತ ತುಂಬ ಪ್ರೀತಿ ಮಾಡ್ತಿದ್ರು. ಒಂಥರ ಎಮೋಷನ್ನು, ಒಂಥರ ಭಾವನೆಗಳನ್ನ ಹೇಳ್ಕೊಳಕ್ಕಾಗಲ್ಲ. ಬಟ್ ಇಷ್ಟು ಬೇಗ ಕಾಲ ಹೋಗ್ತಾ ಇದೆಯಲ್ಲ ಅಂತ ಬೇಜಾರು. ಹೋಗ್ಬಿಟ್ಟು ಬರೋಣ ಬನ್ನಿ, ಅಜ್ಜಿ ಆಶೀರ್ವಾದ ತಗೊಂಡು ಪೂಜೆ ಮುಗಿಸ್ಕೊಂಡು ಬರೋಣ. ಇನ್ನು 3 ದಿನ ಕಂಟಿನ್ಯೂಸ್ ಆಗಿ ಪೂಜೆಗಳಿರ್ತವೆ. ಸೊ ನೋಡೋಣ ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಕೈ ಕೂಡ ಬ್ಯಾಂಡೇಜ್ ಹಿಂಗೆ ಹಾಕೊಂಡಿದ್ದೀನಿ. ನಾನು ಭೀಮಾ ಮನೆಗೆ ಬಂದಾಯ್ತು. ಒಂದ್ ಕಡೆ ಖುಷಿ ಇದೆ, ಒಂದ್ ಕಡೆ ಕೆಲವೊಂದು ರಿಕವರಿ ಆಗ್ತಾ ಇದ್ದೀನಿ. ಈ ಕಡೆ ನಾನು ಭೀಮಾ ಮನೆಗೆ ಬಂದ, ಈ ಕಡೆ ನೋಡಿದ್ರೆ ಅಜ್ಜಿ ಕಾರ್ಯಗಳು ನಡೀತಾ ಇದೆ. ಒಂಥರ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಯಾವ್ದನ್ನು ಖುಷಿ ತುಂಬಾ ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ, ತುಂಬಾ ದುಃಖನೂ ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ. ಎಲ್ಲ 50-50 ಥರ ಎಮೋಷನ್ಸ್ ಆಗ್ಬಿಟ್ಟಿದೆ ನಮಗೆ. ಯಾವ್ದನ್ನು ಯಾವ ಥರನೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದೊಂದು ಬೇಜಾರು. ಯಾಕಂದ್ರೆ ಎಲ್ಲ ಬ್ಯಾಕ್ ಟು ಬ್ಯಾಕ್ ಈ ಥರ ಪರಿಸ್ಥಿತಿಗಳು. ಬಟ್ ಆ ಲೈಫ್ ಮಸ್ಟ್ ಗೋ ಆನ್, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ ಹೋಗ್ಬಿಟ್ಟು ಬರೋಣ, ಅಜ್ಜಿ ಆಶೀರ್ವಾದ ತಗೊಂಡ್ ಬರೋಣ. ದೊಡಮ್ಮ ದೊಡಮ್ಮ ದ್ವಾಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಕ್ಲಿ ಕೊಡು, ನಮ್ಮಪ್ಪ ಏನೋ ಗೊತ್ತಿಲ್ಲ. ಆಮೇಲೆ ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ. ಆಹಾ, ದೊಡಮ್ಮನ್ ಜೊತೆ ಕೂತ್ಕೊಂಡು ಜಾಲಿ ಮಾಡ್ತಾವಳೆ ಸರಿ. ಆ ಮೂತಿ ಮೂತಿಗಿಕ್ಕೊಂಡು ಚೆನ್ನಾಗಿ ತೆಚ್ಚಳಲ್ಲ ಪುಟ್ಟಿ ನಿನ್ನ. ಪುಟ್ಟಿ ಚೆನ್ನಾಗಿ ಹೊಡಿತಾಳೆ, ಅಷ್ಟೇ ಮುದ್ದು ಮಾಡ್ತಾಳೆ. ಯಾಕೆ ಹೇಳು, ಚಿಕ್ಕವಳ ಹಾಲು ಕುಡ್ದಿದ್ಯಲ್ಲ, ಲಚ್ಚ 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 ಅಂತ ಇರಬರ ಲೇಡೀಸ್ ತಲ ಹಾಲು ಕುಡ್ದವಳು ಇವಳು, ಶೇಮ್ಲೆಸ್ ಗರ್ಲು ಮನೇಲಿ. ಅದಕ್ಕೆ ಎಲ್ಲ ಲೇಡೀಸ್ ಅವಳಿಗೆ ಹಾಕೊಂಡು ಚಚ್ಚಕ್ಕೆ ಅವಳಿಗೆ ರೈಟ್ಸ್ ಇದೆ. ಭಾರಿ ಪ್ರೀತಿ ಅವಳಿಗೆ. ಯಾರು ಪ್ರೀತಿ ಮಾಡ್ತಾರೋ, ಬಟ್ ಪುಟ್ಟಿ ಅಂತೂ ಎಲ್ಲಾರನ್ನೂ ಪ್ರೀತಿ ಮಾಡ್ತಾಳೆ. ಕೆಲವ್ರಂತೂ ಕೆಲವ್ರಿಗೆ ಫುಲ್ ಫಿಕ್ಸ್ ಆಗ್ಬಿಟ್ಟವ್ರೆ. ಇವಾಗ ಅವಳು ಬೇರೆಯವ್ರ ಹತ್ರ ಹೋಗಲ್ಲ, ಅವಳದೇ ಒಂದ್ ಲೋಕ. ಬಟ್ ಪುಟ್ಟಿ ಹಂಗಲ್ಲ, ಎಲ್ಲಾರನ್ನೂ ಪ್ರೀತಿ ಮಾಡ್ತಾಳೆ. ಅವಳನ್ನ ಯಾರು ಪ್ರೀತಿ ಮಾಡಿಲ್ಲ ಅಂದ್ರೂ don't care, but ಅವಳು ಮಾತ್ರ ಎಲ್ಲಾರನ್ನೂ ಪ್ರೀತಿ ಮಾಡ್ತಾಳೆ. ಗುಡ್ ಗರ್ಲ್ ಅವಳು.
ಪುಟ್ಟಿ ಪುಟ್ಟಿ, ಅಯ್ಯೋ ಬಂಗಾರ ಕರ್ ತಕ್ಷಣ ತಿರ್ಗತ್ತಲ್ಲಮ್ಮ, ಹೆಸ್ರೆಲ್ಲ ಚೆನ್ನಾಗ್ ಗೊತ್ತಲ್ಲಮ್ಮ ನನ್ ಬಂಗಾರಿಗೆ. ಇಲ್ಲಿ ನೋಡಿ ನೋಡಿ ಚರಿ ನೋಡಿ, ಚರಿ ಏ ಚರಿ, ಕಿವಿ ತಿರ್ಗ್ಸೋದಲ್ಲ ಮಕ ತಿರ್ಗ್ಸು. ಅಲ್ಲಿ ದೊಡ್ಡ ದೊಡ್ಡವಳೆ ತಿರ್ಗಿಸ್ತಾಳೆ, ನಿಂಗೇನ್ ಗಾಂಚಲಿ. ನೋಡಿ ನೋಡಿ ಅವತಾರನ ಇವ್ರಿಬ್ರದು. ಏನ್ ಜಾಲಿ ಮಾಡ್ತಾವ್ರೆ ಆರಾಮಾಗಿ ಹಾಸಿಗೆ ಮೇಲೆ ಮಲ್ಕೊಂಡು ಚಳಿಗೆ ಜಾಲಿ. ವಿಪರ್ಯಾಸ ಹೆಂಗೆ ಅಂದ್ರೆ ಇವತ್ತು ನಮ್ಮ ಅಜ್ಜಿ ಸೀರೆ ನಮ್ಮಮ್ಮ ಉಡ್ಕೊಂಡವ್ರೆ ನೋಡಿ. ನಮ್ಮಮ್ಮ ಸೀರೆ ಉಟ್ಕೊಂಡಿರೋದು ನೋಡಿಲ್ಲ ಅಲ್ಲ, ಅವ್ರ ಅಮ್ಮನ ಸೀರೆನೇ ಉಟ್ಕೊಳ್ಳೋ ಋಣ ಇತ್ತು ನಮ್ಮ ಅಮ್ಮಂಗೆ ಇವತ್ತು. ಅವ್ರ ಅಮ್ಮನ ತಿಥಿ ದಿನ ಒಂಥರ ಫೀಲ್ ಆಗುತ್ತದು. ನಂಗೆ ಅಜ್ಜಿನೇ ನೋಡ್ದಂಗೆ ಆಯ್ತೈತಿ ಸೀರೆಯಲ್ಲಿ ಅಮ್ಮ. ಹಾಂ, ಅಜ್ಜಿನೇ ಕಣ್ಮುಂದೆ ಬರ್ತದೆ ನೋಡಿ. ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ. ಇವಾಗ ನಾವು ಆಟೋ ಬುಕ್ ಮಾಡಿದ್ದೀವಿ, ಹೊರಡೋದಷ್ಟೇ.
ಮಕ್ಕಳು ಉಟ್ಕೋಬೇಕು ಸೀರೆನ, ಪರವಾಗಿಲ್ಲ ತಾನೆ. ಮಕ್ಕಳು ಹೆಣ್ಮಕ್ಳಿಲ್ಲ ಅಂದ್ರೆ ಸೊಸೆಯರಿದ್ರೆ ಸೊಸೆರು.
ಹಾಂ, ಅಮ್ಮನ ಸೀರೆ ಮಕ್ಕಳು ಅಷ್ಟೇ. ಮಗಳನ್ನೇ ಉಟ್ಕೊಂಡಿದ್ದಾಳೆ, ಕೊನೆ ಮಗಳು ಪ್ರೀತಿ ಮಗಳನ್ನೇ ಉಟ್ಕೊಂಡಿದ್ದಾಳೆ ಅಷ್ಟೇ. ಹೊರಟಿದೀವಿ ಇವಾಗ, ಹೋಗ್ತಾ ಇದ್ವಿ.
ಎರಡಿಲ್ಲ. ನೀವು ಇವ್ರು ಇಸ್ಕೊಂಡ್ಬಿಟ್ರು ನೋಡಿ, ನಿಂದು ಅಂತ ಹೇಳಿ. ಅವರು ಮೂರು ನಾಲ್ಕು ಇಟ್ಕೊಂಡಿದ್ದಾರೆ.
ತರ್ಬೇಕಾ ಕೆರಗಲ್ ಏನಾದ್ರು?
ಇಲ್ಲ ಇದೆ, ಎಲ್ಲಿದೆಯಮ್ಮ ಆಗುತ್ತೆ. ಪಾತ್ರದ್ವಯ ದಿಗ್ಬಲಮಾಸಾದ್ಯ ಪ್ರೋಕ್ಷ ಪ್ರೋಕ್ಷ ತದುಪರಿ ಉದ್ದುತ್ಯ ಉದ್ದುತ್ಯ ಉತ್ಥಾನೆ ಪ್ರೋಕ್ಷ ಉತ್ಥಾನೆ ಪ್ರೋಕ್ಷ ಯವಾನ್ವಿಕೀರ್ಯ ಯವಾನ್ವಿಕೀರ್ಯ ಉದಕಂ ಪೂರಯಿತ್ವಾ.
ಬೇಕಾ?
ನಮೋ ನಮಃ. ಅವಿಕಾರಾಯ ಶುದ್ಧಾಯ ನಿತ್ಯಾಯ ಪರಮಾತ್ಮನೆ ಸದೈಕರೂಪ ರೂಪಾಯ ವಿಷ್ಣವೇ ಸರ್ವಜಿಷ್ಣವೇ. ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮುಚ್ಯತೆ ನಮಸ್ತಸ್ಯೈ ವಿಷ್ಣವೇ ಪ್ರಭ ವಿಷ್ಣವೇ.
ಸುಮಂಗಲೀರ್ಯಂ ಬುದ್ಧೋ ರಿಮಾಂ ಸಮೇತ ಪಾಂತು ವಕ್ಷದಾ ಪಾಂತು ತಿಲಾ ಪಾಂತು ಸರ್ವೇ.
ಇವಾಗ ಊಟ ಮಾಡೋಕ್ಕೆ ಕೂತಿದೀವಿ, ಪ್ರಸಾದ ತಿನ್ನಕ್ಕೆ.
ಕಮ್ಮಿ ಮಾಡ್ಬೇಕು ಮೇಡಮ್, ನೀವು ಆಗಲ್ಲ ಹಿಂಗಿದ್ರೆ ಅಂತ.
ಅವಾಗ ಹಂಗ ಏನ್ ಮಾಡ್ಬಾರ್ದು ನಾನು? ನಿನ್ ತಂಗಿ ತಾನೇ ಅವಳು? ಹಾ, ತಂಗಿ ತಾನೇ ಹೇಳು.
ಏನ್ ಮಾಡ್ದೆ ನಿನ್ನೆ ಡ್ರಾಮಾ?
ಮಲ್ಕೊಂಡು ಊಟ ಮಾಡಿಸ್ಕೊಂತಾಳೆ ಇವಳು, ಬೇಕ್ರಿ ಲಕ್ಷ್ಮಿ ಇಬ್ರು ಮಲ್ಕೊಂಡೆ.
ಡ್ರಾಮಾ ಏನ್ ಮಾಡಿದ್ ನೀನು?
ಯಾಕೆ ಕೂತ್ಕೊಂಡ್ರೆ ತಿನ್ನು.
ತೋರ್ಸು.
ನನ್ನ ಕೈಯಲ್ಲಿ ಏನಿದೆ ಕಂದ, ಏನಿದೆ ಕಂದಮ್ಮ, ಬೈಲಿ.
ಏ ಕೆಂಚಿನ, ನಾನು ಅಳ್ತಿದ್ದಕ್ಕೆ ನೀನು ಅಳ್ತಿದ್ದಲ್ಲ, ಬಾರೆ ಇಲ್ಲಿ.
ಅಯ್ಯೋ ಹೂಗಳು ಅಂತ ಹತ್ಲು.
ಆ ಬೇಬಿನೂ ಅಳ್ತಾನೆ, ನೀನು ಅಳ್ತೀಯಾ?
ಇರಿಲಿ
ಏನ್ ಡ್ರಾಮಾ ಮಾಡಿದ್ದೆ ನೆನ್ನೆ ನೀನು? ಏನ್ ಡ್ರಾಮಾ ಮಾಡಿದ್ದೆ ಬಂಗಾರಿ? ಏ ಬಂಗಾರಿ, ಏನ್ ಡ್ರಾಮಾ ಮಾಡಿದೆ?
ಅಳೋದು ಮನೆಯೋ ಅಂತ.
ಹ್ಞೂ, ಮಲ್ಕೋ, ಮಲ್ಕೊಂಡ್ ತಿನ್ಸ್ಕೊ ನಿಮ್ಮ ಅಮ್ಮನ ಹತ್ರ.
ನಾಟಕ
ಹಾಂ, ಭಾರಿ ಡ್ರಾಮಾ ಮಾಡ್ತಾಳೆ, ಗೊತ್ತು, ಎಲ್ಲ ಗೊತ್ತು ಅವಳಿಗೆ.
ಕುಳ್ಳಿ ಬೇಡ, ಇಲ್ಲಿ ಬಾ, ಇಲ್ಲಿ ಹೋಗೋಣ ಬಾ.
ಇದು ಬೇಡ, ಈ ಕಡೆ ಒದ್ದೆ ಇದೆ ಮಾ.
ಬೈ ಕಡೆ ಬಾ.
ತುತ್ತಿಸ್ಕೋಬೇಕಾ ಮಗು? ಹಾ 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 ಹಾ. ನನ್ನ ಮಗಳಿಗೆ ತುತ್ತು ಕೊಡೋದೆ, ಸ್ಪೂನ್ ಕೊಡ್ತೀನಿ ತಿನ್ನು ಅಂತ. ಇದೆಲ್ಲ ನೀನು ಹುಳಿ. ಹಾ, ನೀನು ಮಗಳೇ ಅಲ್ವಮ್ಮ? ನೀನು ಹುಚ್ಚಿ, ನೀನು ಹೂ ಮಾಲೀಕಂಡು ತಿಂತಾಳೆ ಹುಚ್ಚಿ ನೋಡು.
ಹುಚ್ಚಿ ಮಗಳು.
ಬಾರೆ ಕುಳ್ಳಿ.
ಅವಳಿಗೊಂಥರ ದಿಮಾಕ್ ಒಳಗೆ, ಹೆವಿ ದಿಮಾಕ್ ಒಳಗೆ.
ಏ ಭಯ ಕಣಮ್ಮ, ಯಾವ ದಿಮಾಕು ಮಗುಗೂ ಅಷ್ಟು. ಈ ನನ್ನ ಮಗಳು ನೋಡಿ ಡಬ್ಬಿನ ಹಾಕಿರ್ ತಿನ್ನಲ್ಲ ಅಂತ ಹೇಳಿ ನೋಡಿ ನೋಡ್ದಾ?
The next day.
ನಿನ್ನೆ ಅಜ್ಜಿದು ಕಾರ್ಯ ಇತ್ತು, ಅಂದರೆ ತಿಥಿ ಇತ್ತು. ಇವತ್ತು ವೈಕುಂಠ ಅಂತ ಮಾಡ್ತಾರೆ, ಅಂದರೆ ಶುಭ ಮಾಡ್ತಾರೆ. ಇಷ್ಟು ದಿನ ಸೂತ್ಕ ಎಲ್ಲ ಕಳೆದು ಇನ್ನು ಮುಂದೆ ನಾವು ದೇವಸ್ಥಾನಗಳಿಗೆ ಹೋಗ್ಬೋದು, ಮಾಮೂಲಿ ಎಲ್ಲ ಲೈಫ್ನ ಲೀಡ್ ಮಾಡ್ಬೋದು, ಅವ್ರನ್ನ ಸ್ವರ್ಗಕ್ಕೆ ಕಳಿಸಿದೀವಿ ಅಂತ ಹೇಳ್ಬಿಟ್ಟು ಒಂದು ಲಾಸ್ಟ್ ಇವತ್ತು ಒಂದು ವೈಕುಂಠ ಅಂತ ಮಾಡ್ತಾರೆ. ಸೊ ಇನ್ಮೇಲಿಂದ ದೇವ್ರ ಮನೆಗೆ ಹೋಗ್ಬೋದು, ಪೂಜೆ ಎಲ್ಲ ಮಾಡ್ಬೋದು, ಅಂತ ಸೂತ್ಕ ಎಲ್ಲ ಕಳೀತು ಅಂತ ಹೇಳಿ. ಆ್ಯಕ್ಚುಲಿ ಇವತ್ತು ನಾನು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ಕಾಲು ಮತ್ತು ಕೈ ತುಂಬ ನೋವು ಬಂದ್ಬಿಟ್ಟಿದೆ. ಒಂದು 2-3 ಡೇಸಿಂದ ಕಂಟಿನ್ಯೂಸ್ ಆಗಿ ಆಟೋದಲ್ಲಿ ಓಡಾಡ್ತಾ ಇರೋದು, ಕಾಲು ಊತ ಬಂದ್ಬಿಟ್ಟು ಕೈ ತುಂಬ ಪೇನು, ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗಿಲ್ಲ. ಅದಕ್ಕೇನೆ ಇವತ್ತು ಅಮ್ಮ ಹೋಗಿದ್ದಾರೆ, ಅಪ್ಪ ಅಮ್ಮ ಎಲ್ಲ ಹೋಗಿದ್ದಾರೆ, ನಾನೊಬ್ಬಳೇ ಹೋಗಲಿಲ್ಲ. ಮಿಕ್ಕಿದವರೆಲ್ಲ ಅಲ್ಲಿದ್ದಾರೆ ಆಲ್ರೆಡಿ. ಅಜ್ಜಿಗೆ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ರು, ಅಲ್ಲೇ ಕೈ ಮುಕ್ಕೊಂಡೆ. ಬೇಜಾರಾಯಿತು, ಬಟ್ ಏನು ಮಾಡಲಿ, ನನ್ನ ಬಾಡಿನೂ ಸಪೋರ್ಟ್ ಮಾಡ್ತಾಯಿಲ್ಲ. ಟ್ರಾವೆಲ್ ಮಾಡಿ ಮಾಡಿ ಆ್ಯಕ್ಚುಲಿ ನೋಡಿ ಒಂಥರ ನನಗೆ ಇದೆಲ್ಲ ನೋವು ಶುರು ಆಗ್ಬಿಟ್ಟಿದೆ, ತಡೆಯೋಕ್ಕಾಗ್ತಿಲ್ಲ. ಅದಕ್ಕೇ ಇವತ್ತು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಹೇಳಿದೆ. ಪ್ರಸಾದ ತರ್ತಾರೆ ಮನೆಗೆ ನನಗೆ ತಿನ್ನೋಕ್ಕೆ, ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸತಿ ಬೇಜಾರಾಗುತ್ತೆ. ಬಟ್ ನಿನ್ನೆ ಮೇಯ್ನ್ ತಿಥಿಗೆ ಹೋಗಿದ್ನಲ್ಲ, ಸೊ ಮತ್ತು ನಾಳೆನೂ ಓಡಾಡೋಕ್ಕಿದೆ, ನಾಳೆಯಿಂದನೂ ಒಂದು ಸ್ವಲ್ಪ ಕೆಲಸಗಳಿದೆ. ಅದಕ್ಕೆ ಇವತ್ತೊಂದಿನ ರೆಸ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮನೇಲೇ ಇದ್ದೀನಿ. ಅಜ್ಜಿ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಮತ್ತೆ ಹುಟ್ಟು ಬರಲಿ, ಚೆನ್ನಾಗಿರಲಿ, ಎಲ್ಲೇ ಇದ್ದರು ಪೀಸ್ಫುಲ್ಲಿ ಹೋಗಿದ್ದಾರೆ ಅಂತ ಅನ್ಕೊತೀನಿ, ಪೀಸ್ಫುಲ್ಲಿ ತಲುಪಿರಲಿ, ಎಲ್ಲಿಗೆ ಹೋಗಿರ್ತಾರೋ ಅಲ್ಲಿಗೆ ತಲುಪಿರಲಿ. ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇವತ್ತೂ ನಮ್ಮಮ್ಮ ನಮ್ಮ ಅಜ್ಜಿ ಸೀರೆನೇ ಉಟ್ಕೊಂಡು ಹೋಗೋರೆ. ಅಯ್ಯೋ ಒಂಥರ ಬೇಜಾರಪ್ಪ, ಅದೊಂದು ನೋಡೋಕ್ಕೆ ಬೇಜಾರು. ನಂಗೆ ಅದು ನೋಡಿದಾಗೆಲ್ಲ ನಮ್ಮ ಅಜ್ಜಿನೇ ನೆನಪಾಗ್ತಾರೆ, ಆ ಥರ ಆಗ್ಬಿಟ್ಟಿದೆ ನಂಗೆ ಸೀರೆ ನೋಡಿದಾಗೆಲ್ಲ.
ಏನು ಮಾಡೋಕ್ಕಾಗೋದಿಲ್ಲ. ಏನೋ ಇತ್ತೋ ಏನೋ ಅವ್ರ ಸೀರೆ ಉಟ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಅಮ್ಮನ ಹಣೆ ಬರ್ದಲ್ಲೂ ಇತ್ತೋ ಏನೋ. ಉಟ್ಕೊಳ್ಳಿ, ತೊಂದರೆ ಇಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ ನೋಡಿ, ಅಲ್ಲಲ್ಲೇ ಇರುತ್ತೆಲ್ಲ. Life must go on. So ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಸ್ವಲ್ಪ ಪೇಯ್ನ್ ಆಗ್ತಿದೆ ಕೈ ಕಾಲೆಲ್ಲ. ಸೊ ರೆಸ್ಟ್ ಮಾಡ್ತೀನಿ. ಪೀಸ್. ಅಮ್ಮನೂ ಕೈ ಮುಕ್ಕೊಂಡು ಪೂಜೆ ಮುಗಿಸ್ಕೊಂಡು ಬರ್ತಾರೆ. ಈ ಸಿಗೋಣ ಇನ್ನೊಂದು ವಿಡಿಯೋಲಿ. ಬಾಯ್.